ಪಶ್ಚಿಮ ಘಟ್ಟಗಳ ಪರ್ವತ ಶ್ರೇಣಿಯ ಮಧ್ಯೆ ಕಪ್ಪು ಕಾಡು ಎಂಬ ಒಂದು ದಟ್ಟವಾದ ಕಾಡು ಇತ್ತು. ಕಾಡಿನ ಮಧ್ಯೆ ಹರಿದು ಹೋಗೋ ಒಂದು ಸುಂದರವಾದ ನದಿ. ಆ ನದಿಯ ತಪ್ಪಲಿನಲ್ಲಿ ವಾಸಿಸೋ ಒಂದು ಚಿಕ್ಕ ಹಳ್ಳಿ. ಆ ಕಪ್ಪು ಕಾಡಿಗೆ the memory eater ಎಂಬ ಒಂದು ನಿಗೂಢ ಘಟಕದ ಬಗ್ಗೆ ಒಂದು ದಂತಕತೆ ಇದೆ. ನೀವೇನಾದ್ರೂ ಕಾಡಿಗೆ ಹೋಗಿ ನಿಮ್ಮ ಕರಾಳ ರಹಸ್ಯ ಅಥವಾ ನೋವನ್ನ ಗಾಳಿನಲ್ಲಿ ಪಿಸುಗುಟ್ಟಿದ್ರೆ Memory Eater ಕಾಣಿಸ್ಕೊಂಡು ನಿಮ್ಮ ನೆನಪುಗಳನ್ನ ತಿಂದ್ ಹಾಕತ್ತೆ, ನಿಮ್ಮ ಮನಸ್ಸಲ್ಲಿರೋ ನೋವನ್ನ, ಆಘಾತಗಳನ್ನ ಅದು ಅಳಿಸಿ ಹಾಕತ್ತೆ ಅಂತ ಅಲ್ಲಿರೋ ಜನ ನಂಬ್ತಾರೆ. Doctor Sudha Patil famous psychologist. ಇವರು ತುಂಬಾ ವರ್ಷಗಳಿಂದ ಒಂದು ಘಟನೆಯಿಂದ ಆಗೋ ಟ್ರಾಮಾ ಮನುಷ್ಯನ ಮೈಂಡ್ ಮೇಲೆ ಹೇಗೆ ಎಫೆಕ್ಟ್ ಆಗತ್ತೆ ಅನ್ನೋದ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ರು. ಆ ಟ್ರೋಮಾದಿಂದ ಹೇಗ್ ಹೊರಗಡೆ ಬರೋದು ಅನ್ನೋದ್ರ ಬಗ್ಗೆ ಥೆರಪಿ ಶುರು ಮಾಡಿ ಅದೆಷ್ಟೋ ಜನಕ್ಕೆ ಹೆಲ್ಪ್ ಆಗೋ ಹಾಗೆ ಮಾಡಿದ್ರು. ಡಾಕ್ಟರ್ ಸುಧಾ ಅವರಿಗೆ ಈ ಪ್ರಪಂಚದಲ್ಲಿ ಅವರಮ್ಮ ಬಿಟ್ರೆ ಬೇರೆ ಯಾರೂ ಇರೋದಿಲ್ಲ. ಅದೆಷ್ಟೋ ಸಲ ಅವರಮ್ಮನ, ಅಮ್ಮ ನನ್ನಪ್ಪ ಯಾರು, ಅವ್ರು ಎಲ್ಲಿದ್ದಾರೆ, ನಮ್ ರಿಲೇಷನ್ ಎಲ್ಲ ಎಲ್ಲಿದ್ದಾರೆ ಅಂತ ಎಷ್ಟೇ ಕೇಳಿದ್ರು ಅವರಮ್ಮ, ಮಗಳೇ ಇವಾಗ ನಾನು ನೀನು ಕೇಳ್ಬೇಡ, ನಿನಗ್ ಗೊತ್ತಾಗೋ ಟೈಮಿಗೆ ಎಲ್ಲ ಗೊತ್ತಾಗತ್ತೆ ಅಂತ ಹೇಳ್ತಾ ಇದ್ರು. ಹೀಗಿರುವಾಗ ಡಾಕ್ಟರ್ ಸುಧಾ ಅವರ ಲೈಫಲ್ಲಿ ಒಂದು ಆಘಾತಕಾರಿ ಘಟನೆ ನಡೆಯುತ್ತೆ. ಆರೋಗ್ಯವಾಗಿದ್ದ ಅವರಮ್ಮ ಹಾರ್ಟ್ ಅಟ್ಯಾಕ್ ಇಂದ ತೀರ್ಕೊಳ್ತಾರೆ. ಡಾಕ್ಟರ್ ಸುಧಾ ಅವರಿಗೆ ಪ್ರಪಂಚನೇ ಅಡಿಮೇಲಾದಂಗಾಗತ್ತೆ. ತನ್ನೋರು ಅಂತ ಇದ್ದಿದ್ದು ಅವ್ರ ಅಮ್ಮ ಮಾತ್ರ. ಇವಾಗ ಅವರೇ ಇಲ್ಲ ಅಂದ್ರೆ ನಾನ್ ಮುಂದೆ ಏನ್ ಮಾಡ್ಬೇಕು ಅಂತ ತುಂಬಾ ದುಃಖದಲ್ಲಿರ್ತಾರೆ. ಆಗ ಅವ್ರಿಗೆ ಸಿಕ್ಕಿದ್ದು ಅವ್ರಮ್ಮ ಬಿಟ್ಟು ಹೋದ ಒಂದು ಲೆಟರ್ ಮತ್ತೆ ಆಂಟಿಕ್ ಮ್ಯೂಸಿಕ್ ಬಾಕ್ಸ್. ಲೆಟರ್ನ ಓಪನ್ ಮಾಡಿ ನೋಡಿದಾಗ, ಮಗಳೇ ಈ ಮ್ಯೂಸಿಕ್ ಬಾಕ್ಸ್ ನ ಓಪನ್ ಮಾಡು, ನಿನಗ್ ಗೊತ್ತಿಲ್ದನೆ ಇರೋ ಅದೆಷ್ಟೋ ರಹಸ್ಯಗಳು ತೆರೆದ್ಕೊಳ್ಳುತ್ತೆ ಅಂತ ಅಷ್ಟೇ ಇರತ್ತೆ. ಎಷ್ಟೋ ದಿನದಿಂದ ತಾನಾಯ್ತು ತನ್ನ ರಿಸರ್ಚ್ ಆಯ್ತು ಅಂತ ಇದ್ದ ಡಾಕ್ಟರ್ ಸುಧಾ ಅವರಿಗೆ ಏನಿದು ರಹಸ್ಯ ಅಂತ ಒಂದು ಸಲ ಯೋಚನೆ ಆಗತ್ತೆ. ಆ ಮ್ಯೂಸಿಕ್ ಬಾಕ್ಸ್ ನ ಕೈಗೆ ಎತ್ಕೊಂತಾರೆ, ಮೆಲ್ಲನೆ ಓಪನ್ ಮಾಡ್ತಾರೆ. ಓಪನ್ ಮಾಡ್ತಾ ಇದ್ದ ಹಾಗೆ ಆ ಬಾಕ್ಸ್ ಇಂದ ವೈಟ್ ಕಲರ್ ಸ್ಮೋಕ್ ಒಂದು ಹೊರಗಡೆ ಬರತ್ತೆ. ಆ ಸ್ಮೋಕ್ ನ ಜೊತೆಗೆ ಒಂದು ಮೆಲೋಡಿ ಮ್ಯೂಸಿಕ್ ಕೇಳಿಸ್ತಾ ಇರತ್ತೆ. ಆ ಬಾಕ್ಸ್ ಓಪನ್ ಮಾಡ್ತಾ ಮಾಡ್ತಾ ಆ ಸ್ಮೋಕು ದೊಡ್ಡದಾಗಿ ಹೊರಗಡೆ ಬರುತ್ತೆ. ಆ ಸ್ಮೋಕ್ ಒಂದು ಆಕೃತಿನ ಪಡ್ಕೊಂಡು ಡಾಕ್ಟರ್ ಸುಧಾ ಅವರ ಕಣ್ಣೆದುರುಗಡೆ ನಿಂತ್ಕೊಳತ್ತೆ. ಮ್ಯೂಸಿಕ್ ಕೇಳಿಸ್ತಾ ಇರತ್ತೆ. ಡಾಕ್ಟರ್ ಸುಧಾ ಅವರಿಗೆ ಏನೂ ಅರಿವಾಗದೆ ಇರೋ ಹಾಗೆ ಆ ಸ್ಮೋಕ್ನೇ ನೋಡ್ತಾ ಇರ್ತಾರೆ. ತನಗೆ ಅರಿವಿಲ್ದೆ ಹಿಪ್ನೋಟೈಸ್ ಆಗಿರ್ತಾರೆ. ಆ ಆಕೃತಿ ಮೂವ್ ಆಗೋದಕ್ಕೆ ಶುರು ಆಗತ್ತೆ. ಸುಧಾ ಅವರು ಆ ಆಕೃತಿನ ಫಾಲೋ ಮಾಡ್ತಾರೆ. ಸ್ಮೋಕ್ ಮುಂದೆ ಹೋಗ್ತಾ ಇರತ್ತೆ. ಸುಧಾ ಅವರಿಗೆ ಅರಿವಿಲ್ದೆ ಅದೆಷ್ಟೋ ಕಿಲೋಮೀಟರ್ ನಡ್ಕೊಂಡ್ ಬಂದಿರ್ತಾರೆ. ಅದು ಮೂವ್ ಆಗ್ತಾ ಮೂವ್ ಆಗ್ತಾ ಒಂದು ದಟ್ಟ ಕಾಡಿಗೆ ಇವರನ್ನ ಸೆಳೆಯತ್ತೆ. ಕಾಡಿನೊಳಗೆ ಹೋಗ್ತಾ ಇದ್ದ ಹಾಗೆ ಎಲ್ಲಾ ಕಡೆ ಕತ್ತಲಾವರ್ಸ್ಕೊಂಡಿರತ್ತೆ. ಮರಗಳು ಎಷ್ಟು ದಟ್ಟವಾಗಿ ಬೆಳ್ದಿರ್ತವೆ ಅಂದ್ರೆ ಸೂರ್ಯನ ಕಿರಣಗಳು ಕೂಡ ನೆಲಕ್ಕೆ ಬೀಳ್ದೇ ಇರೋ ಹಾಗೆ ತಡೆದಿಟ್ಟಿರ್ತವೆ. ಇವರು ನಡೀತಾ ಹೋದಂಗು ನೆಲದ ಮೇಲೆ ವಿಕೃತವಾದ ನೆರಳುಗಳು ಕಾಣಿಸ್ತಾ ಇರತ್ತೆ. ಜೋರಾಗಿ ಗಾಳಿ ಬೀಸ್ತಾ ಇದ್ದ ಹಾಗೆ ಮರದ ಕೊಂಬೆಗಳು ಒಂದಕ್ಕೊಂದು ತಾಗಿ ವಿಚಿತ್ರವಾಗಿ ಸೌಂಡ್ ಮಾಡ್ತಾ ಇರತ್ತೆ.
ಅಲ್ಲಲ್ಲಿ ಕೊಳೆತ ವಾಸನೆಗಳು ಬರ್ತಾ ಇದೆ. ಆ ಸ್ಮೋಕ್ ಮುಂದೆ ಹೋಗ್ತಾ ಇದೆ. ಇವರು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಹೋಗ್ತಾ ಇರುವಾಗ ಕಾಲಿಗೆ ಸಿಕ್ಕಿ ಎಲೆಗಳು ಮಾಡುವಂತಹ ಸೌಂಡಿಗೆ ಇವರ ಎದೆ ಬಡಿತ ಇನ್ನೂ ಜಾಸ್ತಿ ಆಗತ್ತೆ. ಕೈಯಲ್ಲಿ ಮ್ಯೂಸಿಕ್ ಬಾಕ್ಸ್ ಹಿಡಿದು ಹಾಗೇ ಮುಂದೆ ಹೋಗ್ತಾ ಇದ್ದಾರೆ. ದೂರದಲ್ಲಿ ಒಂದು ಹಳೆ ಚರ್ಚ್ ಕಾಣಿಸ್ತಾ ಇದೆ. ಆ ಚರ್ಚ್ ಹೇಗಿದೆ ಅಂದ್ರೆ ಅದರ ಗೋಡೆಗಳೆಲ್ಲ ಕಲ್ಲಲ್ಲಿ ಮಾಡಲಾಗಿದೆ. ಕಲ್ಲಿನ ಮೇಲೆಲ್ಲ ಪಾಚಿ ಕಟ್ಕೊಂಡಿದೆ. ಕಿಟಕಿಗಳು ಮುರಿದು ಹೋಗಿದೆ. ಬಾಗಿಲುಗಳ ಕೀಲಿಗಳು ಮುರಿದು ನೇತಾಡ್ತಾ ಇದೆ. ಡಾಕ್ಟರ್ ಸುಧಾ ಆ ಸ್ಮೋಕ್ನೇ ಫಾಲೋ ಮಾಡ್ತಾ ಚರ್ಚ್ ಮುಂದೆ ಹೋಗಿ ನಿಲ್ತಾರೆ. ಆ ಸ್ಮೋಕು ಚರ್ಚ್ನ ಒಳಗಡೆ ಹೋಗತ್ತೆ. ಸುಧಾ ಅವರು ಹೋಗಿ ಚರ್ಚ್ನ ಮುಂದಿನ ಬಾಗ್ಲನ್ನ ಮೆಲ್ಲ ತಳ್ತಾರೆ. ಬಾವುಲಿಗಳ ಗುಂಪೊಂದು ಜೋರಾಗಿ ಸೌಂಡ್ ಮಾಡ್ಕೊಂಡು ಹೊರಗಡೆ ಬರುತ್ತೆ. ಆ ಸೌಂಡಿಗೆ ಸುಧಾ ಅವರು ಎಚ್ಚೆತ್ಕೊಳ್ತಾರೆ. ಸುತ್ತಮುತ್ತ ನೋಡಿದ್ರೆ ನಾನ್ ಎಲ್ಲಿದ್ದೀನಿ ಅನ್ನೋ ಅರಿವೇ ಆಗಲ್ಲ ಅವರಿಗೆ. ಅಯ್ಯೋ, ನಾನ್ ಎಲ್ಲಿಗ್ ಬಂದ್ಬಿಟ್ಟೆ? ನಾನ್ ಮನೆಯಲ್ಲಿ ಅಮ್ಮ ಬರ್ದಿಟ್ಟ ಲೆಟ್ರನ್ನ ಓದ್ತಾ ಇದ್ದೆ ಅಲ್ವಾ, ನಾನಿವಾಗ ಎಲ್ಲಿದ್ದೀನಿ ಅಂತ ಸುತ್ತಮುತ್ತ ನೋಡ್ತಾರೆ. ಅಲ್ಲಿ ಯಾರೂ ಇರೋದಿಲ್ಲ. ಆ ಪಾಳು ಬಿದ್ದ ಚರ್ಚ್ ತುಂಬಾ ಕತ್ತಲೆ ಆವರಿಸ್ಕೊಂಡಿರತ್ತೆ. ದೂರದಲ್ಲಿ ಒಂದು ದೀಪ ಹತ್ತಿ ಉರಿತಾ ಇರತ್ತೆ. ಅದ್ರ ಪಕ್ಕದಲ್ಲೇ ಆ ಸ್ಮೋಕ್ ಹೋಗಿ ನಿಂತಿರತ್ತೆ. ಅದನ್ನೇ ನೋಡ್ತಾ ಡಾಕ್ಟರ್ ಸುಧಾ ಅವರು ದೀಪ ಹತ್ರ ಹೋಗ್ತಾರೆ. ಅವರ ಕಣ್ಣುಗಳು ಆ ಮಂದ ಬೆಳಕಿಗೆ ಅಡ್ಜಸ್ಟ್ ಆಗತ್ತೆ. ಆ ದೀಪದ ಬೆಳಕಲ್ಲಿ ಆ ಗೋಡೆನಲ್ಲಿ ಇದ್ದಂತಹ ವಿಚಿತ್ರವಾದ ಚಿಹ್ನೆಗಳು, ವಿಕಾರ ವಿಕಾರವಾದ ಚಿತ್ರಗಳು ಕಾಣಿಸ್ತಾ ಇರತ್ತೆ. ಡಾಕ್ಟರ್ ಸುಧಾ ಅವರು ಆ ಚಿಹ್ನೆಗಳನ್ನ ದಿಟ್ಟಿಸಿ ನೋಡ್ತಾ ನಿಂತ್ಕೊಂತಾರೆ. ಅವ್ರಿಗಿನ್ನ ಆ ಮೆಲೋಡಿ ಮ್ಯೂಸಿಕ್ ಕೇಳಿಸ್ತಾ ಇರತ್ತೆ. ಆ ಸ್ಮೋಕು ಅವ್ರ ತಲೆ ಸುತ್ತನೇ ಸುತ್ತಾ ಇರತ್ತೆ. ಕೈಯಲ್ಲಿ ಇನ್ನೂ ಮ್ಯೂಸಿಕ್ ಬಾಕ್ಸ್ ಹಿಡ್ದಿರ್ತಾರೆ. ಇದೇನ್ ಚಿಹ್ನೆಗಳು, ಇದು ಯಾವ ವಿಚಿತ್ರ ವಿಚಿತ್ರ ಚಿತ್ರಗಳು, ನಾನ್ ಯಾಕೆ ಇಲ್ಲಿದ್ದೀನಿ ಅಂತ ಅವ್ರಿಗೆ ಗೊತ್ತಾಗ್ತಾ ಇರೋ ತರ ಎಲ್ಲದನ್ನು ಆ ಕಡೆ ಈ ಕಡೆ ನೋಡ್ತಾ ಇರುವಾಗ ಯಾರೋ ಅವ್ರ ಮೈನ ಸವರಿದ ಹಾಗೆ ಫೀಲ್ ಆಗುತ್ತೆ. ಭಯದಲ್ಲಿ ಹಿಂದೆ ತಿರುಗಿ ನೋಡಿದ್ರೆ ಅವರ ಮುಂದೆ ಗಾಳಿನಲ್ಲಿ ತೇಲಾಡ್ತಾ ವಿಚಿತ್ರವಾದ ಆಕೃತಿ ನಿಂತಿರತ್ತೆ. ನೋಡ್ತಾ ಇದ್ದ ಹಾಗೆ ಸುಧಾ ಅವ್ರದ್ದು ಉಸುರೆ ಕಟ್ ಹೋಗತ್ತೆ. ಆ ಆಕೃತಿ ಇವ್ರನ್ನ ನೋಡ್ತಾ,
welcome Sudha, ನಾನು ನಿಂಗೆ ವೇಟ್ ಮಾಡ್ತಿದ್ದೆ.
ಯಾರ್ ನೀನು? ನಾನು ಯಾಕೆ ಇಲ್ಲಿದ್ದೀನಿ? ಪ್ಲೀಸ್ ಕಾಪಾಡಿ ಕಾಪಾಡಿ ಅಂತ ಕಿರ್ಚ್ಕೊಳ್ತಾ ಓಡೋದಕ್ಕೆ ಟ್ರೈ ಮಾಡ್ತಾರೆ. ಬಟ್ ಅವರಿಗೆ ಓಡೋದಕ್ಕೆ ಆಗೋದಿಲ್ಲ. ಅವ್ರ ಕಾಲ್ಗಳು ಆಲ್ರೆಡಿ ನೆಲಕ್ಕೆ ಕಚ್ಕೊಂಡಿರತ್ತೆ. ನನಗೇನಾಗ್ತಾ ಇದೆ, ನನಗೇನಾಗ್ತಾ ಇದೆ, ಹೆಲ್ಪ್ ಹೆಲ್ಪ್!
ನಾನು ನಿಂಗೆ ವೇಟ್ ಮಾಡ್ತಿದ್ದೆ.
ಅಲ್ಲಿ ಅವರಿಗೆ ಹೆಲ್ಪ್ ಮಾಡೋದಕ್ಕೆ ಯಾರೂ ಬರಲ್ಲ. ಆ ಆಕೃತಿಯ ಕೈಯಲ್ಲಿ ಇವ್ರ ಕೈಯಲ್ಲೇ ಇದ್ದಂತಹ ಒಂದು ಸೇಮ್ ಮ್ಯೂಸಿಕ್ ಬಾಕ್ಸ್ ಇರತ್ತೆ. ಆ ಆಕೃತಿ ಆ ಮ್ಯೂಸಿಕ್ ಬಾಕ್ಸ್ನ ಓಪನ್ ಮಾಡುತ್ತೆ. ಓಪನ್ ಮಾಡ್ತಾ ಇದ್ದ ಹಾಗೆ ಆ ಬಾಕ್ಸ್ ಇಂದ ಒಂದು ವೈಟ್ ಕಲರ್ ಸ್ಮೋಕ್ ಬಂದು ಒಂದು ವಿಚಿತ್ರವಾದ ಆಕೃತಿನ ಪಡ್ಕೊಂಡು ನಿಂತ್ಕೊಳ್ಳುತ್ತೆ. ಆ ಸ್ಮೋಕ್ ಜೊತೆನಲ್ಲಿ ಇನ್ನೊಂದು ಮೆಲೋಡಿ ಮ್ಯೂಸಿಕ್ ಕೇಳಿಸ್ತಾ ಇರತ್ತೆ.
ಆ ಆಕೃತಿಯ ಕೈಗಳು ಉದ್ದ ಬೆಳೀತಾ ಇರತ್ತೆ. ಡಾಕ್ಟರ್ ಸುಧಾ ಕಿರಿಚ್ಕೊಂತಾ ಇರ್ತಾರೆ, ಪ್ಲೀಸ್ ಹೆಲ್ಪ್ ಮಾಡಿ, ಯಾರಾದ್ರೂ ಹೆಲ್ಪ್ ಮಾಡಿ. ಆ ಆಕೃತಿಯ ಬೆರಳುಗಳು ಇವರ ತಲೆನ ಹಿಡ್ಕೊಳ್ಳತ್ತೆ. ಸುಧಾ ಅವರ ತಲೆ ಜೋರಾಗಿ ಬಡ್ಕೊಳ್ಳೋದಕ್ಕೆ ಶುರು ಮಾಡತ್ತೆ. ಮ್ಯೂಸಿಕ್ ಜೋರಾಗಿ ಬಾರಿಸ್ತಾ ಇದೆ. ಆ ಆಕೃತಿ ಮಾತಾಡ್ತಾ ಇದೆ.
ನಾನು ನಿಂಗೆ ವೇಟ್ ಮಾಡ್ತಿದ್ದೆ.
ಸುಧಾ ಅವರು ಕಿರ್ಚ್ಕೊಳ್ತಾ ಇದ್ದಾರೆ. ನೋವನ್ನ ತಡೆಯೋಕ್ಕಾಗ್ದೆ ಸುಧಾ ಅವರು ಹಾಗೆ ಕಣ್ಣ ಮುಚ್ಕೊಳ್ತಾರೆ. ಎಲ್ಲಾ ಕಡೆ ಕತ್ತಲು ಆವರಿಸ್ಕೊಳ್ಳತ್ತೆ. ಡಾಕ್ಟರ್ ಸುಧಾ ಅವರು ಕಣ್ಬಿಟ್ ನೋಡಿದಾಗ ಚರ್ಚ್ನ ನೆಲದ ಮೇಲೆ ಮಲಗಿದ್ರು. ತಲೆ ತುಂಬಾ ನೋವಾಗ್ತಾ ಇತ್ತು. ಮ್ಯೂಸಿಕ್ ಬಾಕ್ಸಿನ ಕೈಯಲ್ಲೇ ಇತ್ತು. ಅದರಿಂದ ಇವಾಗ ಮ್ಯೂಸಿಕ್ ಬರ್ತಾ ಇರೋದಿಲ್ಲ. ಮೌನವಾಗಿತ್ತು. ಎದ್ದೇಳೋದಕ್ಕೆ ಟ್ರೈ ಮಾಡ್ತಾರೆ, ಬಟ್ ಮೈಯೆಲ್ಲ ತುಂಬಾ ನೋವಾಗ್ತಿದ್ರಿಂದ ಏಳೋದಕ್ಕೆ ಆಗಲ್ಲ. ಇಲ್ಲೇನೋ ನಡಿಬಾರ್ದು ತಪ್ಪು ನಡೆದಿದೆ ಅಂತ ಅವ್ರಿಗೆ ಅರಿವಾಗತ್ತೆ. ಸುತ್ತಮುತ್ತ ನೋಡ್ತಾರೆ, ಯಾರೂ ಇರೋದಿಲ್ಲ. ಚರ್ಚ್ನ ಹೊರಗಡೆ ಆ ಆಕೃತಿ ಡಾಕ್ಟರ್ ಸುಧಾ ಅವರನ್ನೇ ನೋಡ್ತಾ ನಿಂತಿರತ್ತೆ. ಆ ಆಕೃತಿನ ನೋಡಿದ ತಕ್ಷಣ ಸುಧಾ ಅವರಿಗೆ ಎಲ್ಲ ನೆನಪು ಬರತ್ತೆ. ಕಿರ್ಚ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ, ಬಟ್ ಬಾಯಿಂದ ಅವರಿಗೆ ಮಾತೆ ಹೊರಳೋದಿಲ್ಲ. ಅವರ ಎಲ್ಲ ನೆನಪುಗಳು ಈಗ ಮರುಕಳಿಸ್ತಾ ಇದ್ದಾವೆ. ಅವರ ಬಾಲ್ಯ, ಅವರ ತಂದೆ ತಾಯಿ, ಅವರ ಪೂರ್ವಜರು, ಈ ಕಾಡಿನೊಂದಿಗೆ ಅವರಿಗಿದ್ದ ಸಂಬಂಧ. ಡಾಕ್ಟರ್ ಸುಧಾ ಅವರ ಫ್ಯಾಮಿಲಿ ತಲೆಮಾರುಗಳಿಂದ ಕಪ್ಪು ಕಾಡಿನ ಹತ್ತಿರ ಇರೋ ಹಳ್ಳಿನಲ್ಲಿ ವಾಸಿಸ್ತಾ ಇರತ್ತೆ. ಇವರ ಪೂರ್ವಜರು Memory Eater ಜೊತೆ ಒಂದು ಡೀಲ್ನ ಮಾಡ್ಕೊಂಡಿರ್ತಾರೆ. ಆ ಡೀಲ್ ಏನಪ್ಪಾ ಅಂದ್ರೆ, ಇವರ ಎಲ್ಲಾ ಮುಂದಿನ ಪೀಳಿಗೆಯ ಮೆಮೊರಿನ ಮೆಮೊರಿ ಈಟರ್ಗೆ ಉಣಬಡಿಸಿ ಅದ್ರ ಬದ್ಲಿಗೆ ಇವರ ಕುಟುಂಬದ ರಕ್ಷಣೆ ಹಾಗೂ ಅವರು ಕೇಳೋವಂತ ಎಲ್ಲದನ್ನು Memory Eater ಇವರಿಗೆ ಕೊಡ್ಬೇಕು. ಹಾಗೆ ಡಾಕ್ಟರ್ ಸುಧಾ ಅವರ ತಂದೆ ಕೂಡ Memory Eater ಹತ್ರ ಒಂದು ಡೀಲ್ನ ಮಾಡ್ಕೊಂಡಿರ್ತಾರೆ. ಸೊ ಅದ್ರ ಬದಲಾಗಿ ಸುಧಾ ಅವರ ಮೆಮೊರಿನ ಮೆಮೊರಿ ಈಟರ್ಗೆ ಉಣಬಡಿಸ್ಬೇಕಾಗಿತ್ತು. ಈ ವಿಷಯ ಡಾಕ್ಟರ್ ತಾಯಿಗೆ ಗೊತ್ತಾಗತ್ತೆ. ಅದಕ್ಕೆ ಅವ್ರು ಒಪ್ಕೊಳ್ದಾನೆ ಫ್ಯಾಮಿಲಿ ಜೊತೆ ಜಗಳ ಮಾಡ್ಕೊಂಡು ಎಲ್ಲರನ್ನು ಬಿಟ್ಟು ದೂರ ಬಂದು ಯಾರಿಗೂ ಗೊತ್ತಾಗದೆ ಇರೋ ಹಾಗೆ ಬದುಕ್ತಾ ಇರ್ತಾರೆ. ಇವರ ತಾಯಿ ಬದುಕಿರುವಷ್ಟು ದಿನ ಡಾಕ್ಟರ್ ಸುಧಾ ಅವ್ರನ್ನ ರಕ್ಷಣೆ ಮಾಡ್ತಾ ಇದ್ರು. ಅವರ ತಾಯಿ ಸತ್ತ ತಕ್ಷಣ ಈ Memory Eater ಸುಧಾ ಅವ್ರನ್ನ ಮ್ಯೂಸಿಕ್ ಬಾಕ್ಸ್ ಮೂಲಕ ಈ ಕಪ್ಪು ಕಾಡಿಗೆ ಸೆಳ್ದಿರತ್ತೆ. ಅಯ್ಯೋ, ಹಾಗಾದ್ರೆ ಇವಾಗ ನನ್ನೆಲ್ಲಾ ಮೆಮೊರಿನ ಈ ಈಟರ್ ತಿನ್ಬಿಡತ್ತಾ? ನನ್ ಯಾವ ನೆನಪುಗಳು ಉಳಿಯಲ್ವಾ? ನಾನಿದ್ರಿಂದ ಹೇಗಾದ್ರೂ ಪಾರಾಗ್ಬೇಕು ಅಂತ ಸುಧಾ ಅವರು ಎದ್ದು ಓಡೋದಕ್ ಟ್ರೈ ಮಾಡ್ತಾರೆ. ಇವ್ರು ಎಷ್ಟೇ ಓಡಿದ್ರು ಆ Memory Eater ಇವ್ರನ್ನ ಫಾಲೋ ಮಾಡತ್ತೆ. ಅದೇ ಕಾಡು, ಅದೇ ನದಿ, ಅದೇ ಹಳ್ಳಿ, ಅಲ್ಲೇ ಓಡ್ತಾ ಇರ್ತಾರೆ. ತಿರುಗ್ದಲ್ಲೇ ತಿರುಗ್ತಾ ಇರ್ತಾರೆ. ಸುಧಾ ಅವರಿಗೆ ಗೊತ್ತಾಗತ್ತೆ, ನಾನು ಈ ಲೂಪಲ್ಲಿ ಸಿಕ್ಕಾಕೊಂಡಿದೀನಿ, ಏನಾದ್ರೂ ಒಂದ್ ಐಡಿಯಾ ಮಾಡಿ ಇದ್ರಿಂದ ಹೊರಗಡೆ ಬರ್ಬೇಕು ಅಂತ ಒಂದು ದೊಡ್ಡ ನಿಟ್ಟುಸಿರ್ ತಗೊಂಡು ನಿಂತ್ಕೊಂತಾರೆ. ಆ Memory Eater ಬಂದು ಇವ್ರ ಮುಂದೆ ನಿಲ್ಲತ್ತೆ. ಸರಿ ಆಯ್ತು, ನಾನು ನನ್ ಮೆಮೊರಿನ ನಿನಗೆ ಕೊಡ್ತೀನಿ, ಅದ್ರ ಬದ್ಲಾಗಿ ನೀನು ನನಗೆ ಇವತ್ತಿನ ಒಂದು ರಾತ್ರಿನ ಬಿಟ್ಟು ನನ್ನೆಲ್ಲ ನೆನಪುಗಳನ್ನ ನೀನ್ ನನಗೆ ರಿಟರ್ನ್ ಕೊಡ್ಬೇಕು. ಈ ಕ್ಷಣದಿಂದ ನೀನು ನನ್ನ ಫ್ಯಾಮಿಲಿನಾಗ್ಲಿ ನನ್ನ ಮುಂದಿನ ಪೀಳಿಗೆನಾಗ್ಲಿ ಫಾಲೋ ಮಾಡಬಾರ್ದು ಅಂತ ಧೈರ್ಯದಿಂದ ಕೇಳ್ತಾರೆ. ಆಗ ಆ Memory Eater ಅದಕ್ಕೆ ಒಪ್ಕೊಂಡು ಇವರ ಮೆಮೊರಿನ ತಿಂದು ಮತ್ತದೇ ಮೆಮೊರಿನ ರಿಟರ್ನ್ ಕೊಟ್ಟು ಅಲ್ಲಿಂದ ಮಾಯ ಆಗತ್ತೆ.
ಈ ಸ್ಟೋರಿ ನಿಮಗೆಲ್ಲ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. Thank you so much. ಇನ್ನೊಂದು ಸ್ಟೋರಿನಲ್ಲಿ ಸಿಗೋಣ.